ಮಿತ್ರರೇ, ಮತ್ತೆ ಒಂದು ಹೊಸ ವಿಡಿಯೋ ಕತೆಗಾರನ ಬಗ್ಗೆ ನಿಮಗೆ ಒಂದು ಹೊಸ ವಿಡಿಯೋವನ್ನು ನಾನು ನನ್ನ ಚಾನಲಲ್ಲಿ ಬಿತ್ತರಿಸ್ತೇನೆ. ನೋಡಿ, ನಿಮಗೆ ಗೊತ್ತಿದ್ದ ಹಾಗೆ ಎಷ್ಟೋ ಜನ ಕತೆ ಬರೀತಾರೆ, ಕತೆಗಾರರು ಅಂತಾರೆ, ಕತೆ ಬರೀತಾರೆ. ಈ ಪ್ರಪಂಚದಲ್ಲಿ ಕತೆಗಾರ ತನ್ನ ಕತೆ ಬರೀತಾನೆ. ಯಾವ ಥರ ಕತೆ ಬರೀತಾನೆ? ಒಳ್ಳೆ ಕತೆ, ಧರ್ಮಯುಕ್ತ, ಜನರಿಗೆ ಇಷ್ಟ ಆಗೋದು, ನ್ಯಾಯಯುಕ್ತವಾದ ಕತೆ ಬರೆದ್ರೆ ಆ ಕಥೆಯನ್ನು ಎಲ್ಲರೂ ಓದ್ತಾರೆ. ಇಲ್ಲಾಂದರೆ ಆ ಕತೆ ಮೂಲೆ ಗುಂಪಾಗುತ್ತೆ, ಡಸ್ಟ್ಬಿನ್ನಿಗೆ ಬೀಳುತ್ತೆ. ಒಳ್ಳೆ ಕತೆ ಬರಿಬೇಕು. ಒಟ್ಟೊಟ್ಟು ಕತೆ ಬರೀಲಿಕ್ಕೆ ಬರ್ತದೆ ಅಂತ ಹೆಂಗೆಂಗೋ ಕತೆ ಬರಿಬಾರ್ದು, ಏನೇನೋ ಕತೆ ಬರೀಲಿಕ್ಕೆ ಹೋಗ್ಬಾರ್ದು. ಇನ್ನು ಕತೆ ಹೇಳುವವನೊಬ್ಬ ಇರ್ತಾನೆ. ಮತ್ತೆ ಈ ಕತೆಗಾರ ತಾನು ದೊಡ್ಡ ಕತೆಗಾರ ಅಂದ್ಕೊಂಡಿರ್ತಾನೆ, ಆದರೆ ಕತೆ ಬರೆಸುವವಳು ಒಬ್ಳು ಇರ್ತಾರೆ. ಕತೆ ಬರೆಸುವವಳು ಅಂದರೆ ಮಾಯೆ, ಹೆಣ್ಣು. ಈ ಪ್ರಪಂಚ ತುಂಬ ಹರಡ್ಕೊಂಡಿದ್ದಾಳೆ, ಹೆಣ್ಣಿನ ರೂಪದಲ್ಲಿ ಹರಡ್ಕೊಂಡಿದ್ದಾಳೆ. ಈ ಭೂಮಿ ಮೇಲೆ ಹೆಣ್ಣು ಅನ್ನೋದು ಒಂದು ಮಾಯೆ ಇಲ್ಲದೆ ಇದ್ರೆ ಯಾವನು ಕತೆನೂ ಬರೆಯೋದಿಲ್ಲ, ಕತೆ ಬರೆಯೋಕೆ ಮನಸ್ಸು ಬರೋದಿಲ್ಲ, ಕತೆ ಕೇಳುವವರು ಇರೋದಿಲ್ಲ, ಏನೂ ಇರುವುದಿಲ್ಲ, ಎಲ್ಲ ಡೆಡ್ ಬಾಡಿಗಳ ಥರ ಇರ್ತಿದ್ರು. ಈ ಹೆಣ್ಣು ಅನ್ನುವ ಮಾಯೆ, ಜಗನ್ಮಾತೆ ಪ್ರಪಂಚ ತುಂಬ ಹರಡ್ಕೊಂಡಿದ್ದಾಳೆ. ಅವಳು ಕತೆ ಬರೆಸುವವಳು. ಅವಳ ಅಣತಿ ಇಲ್ಲದೆ ಈ ಕತೆಗಾರ ಕೂಡ ಕತೆ ಬರೆಯಲಾರ. ಆ ಕತೆ ಬರೆದ್ರೂ ಅದು ವ್ಯರ್ಥವಾಗ್ತದೆ. ಈ ಜಗನ್ಮಾತೆಗೆ, ಮಾಯೆಗೆ ಕತೆಗಾರನಿಗಿಂತ ಕತೆ ಹೇಳುವವನಿಷ್ಟ. ಆ ಕತೆ ಹೇಳುವವನು ಇಂಥ ಜಾಣ ಅಂದ್ರೆ ನೋಡಿ, ನಮ್ಮ ಫಿಲ್ಮ್ ಇಂಡಸ್ಟ್ರಿಯಲ್ಲಿ ಡೈರೆಕ್ಟರ್ಸು, ಆಮೇಲೆ ಆ್ಯಕ್ಟರ್ಗಳು, ಆ್ಯಕ್ಟ್ರೆಸ್ಗಳು, ಇವರೆಲ್ಲ ಕತೆ ಹೇಳುವವರು. ಕತೆಗಾರ ಎಲ್ಲೋ ಒಂದ್ ಬದಿಗೆ ಮೂಲೆಯಲ್ಲಿ ಕೂತ್ಕೊಂಡು ಕತೆ ಬರೆದು ಬಿಡ್ತಾನೆ. ಅವ್ನು ತಿಳ್ಕೊಂಡಿದ್ದ ನನ್ನ ಕತೆ ಎಲ್ಲ ನಡೀತದೆ ಅಂತ. ಅವರು ಇಲ್ಲಿ ಡೈರೆಕ್ಟ್ ಮಾಡುವಾಗ, ಆ್ಯಕ್ಟ್ ಮಾಡುವಾಗ ಅದಕ್ಕಿಷ್ಟು ಬಣ್ಣ ತುಂಬಿ ಅದನ್ನ ಬದಲಾವಣೆ ಮಾಡಿ ಹೆಂಗೆಂಗೋ ಮಾಡಿ ಅವನ ಕತೆನೇ ಇರುವುದಿಲ್ಲ, ಒರಿಜಿನಲ್ ಅವ್ನು ಬರೆದ ಕತೆನೇ ಇರುವುದಿಲ್ಲ, ಬೇರೆನೇ ಮಾಡಿ ಹರಡಿಸ್ಬಿಡ್ತಾರೆ. ಆ ಜನ ಅದನ್ನೇ ನಂಬ್ತಾರೆ, ಅದನ್ನೇ ಇಷ್ಟಪಡ್ತಾರೆ. ಅಲ್ಲಿ ಡೈರೆಕ್ಟರ್ ಫೇಮಸ್ ಆಗ್ತಾನೆ, ಆ್ಯಕ್ಟರ್ ಫೇಮಸ್ ಆಗ್ತಾನೆ, ಆ್ಯಕ್ಟ್ರೆಸ್ ಫೇಮಸ್ ಆಗ್ತಾಳೆ. ಆದ್ರೆ ಈ ಕತೆಗಾರ ಫೇಮಸ್ ಆಗೋದೇ ಇಲ್ಲ. ಯಾಕೆ ಅಂದ್ರೆ ಜಗನ್ಮಾತೆಗೆ ಈ ಕತೆ ಹೇಳುವವನೇ ಇಷ್ಟ ಆಗ್ತಾನೆ ಕತೆಗಾರನಿಗಿಂತ. ಕತೆಗಾರ ಹೆಂಗ್ ಕತೆ ಬರ್ದಿದ್ದಾನೆ, ಹೆಂಗೆಂಗೋ ಕತೆ ಬರ್ದ್ರೆ ಆಗೋದಿಲ್ಲ, ಒಳ್ಳೆ ನ್ಯಾಯಯುಕ್ತವಾದ ಕತೆ ಬರಿಬೇಕು. ನಾನು ಕತೆಗಾರ ಅಂತ ಅಹಂಕಾರ ಮಾಡುವುದು ತಪ್ಪು. ಕತೆಗಾರ ಅಂದ ಕೂಡಲೇ ಬೇಕಾಬಿಟ್ಟಿ ಕತೆ ಬರೆದ್ರೆ ಅಂತ ಸಾವಿರಾರು ಜನ ಕತೆಗಾರರನ್ನು ಸೃಷ್ಟಿ ಮಾಡಿರ್ತಾಳೆ ಜಗನ್ಮಾತೆ. ಆದ್ರಿಂದ ಕತೆ ಬರೆಸುವವಳನ್ನು ನೆನಪಿಟ್ಟುಕೊಂಡು ಕತೆ ಬರಿಬೇಕು. ಇಷ್ಟ ಬಂದಂಗೆ ಕತೆ ಬರೀಲಿಕ್ಕೆ ಹೋಗ್ಬಾರ್ದು. ಯಾಕೆಂದ್ರೆ ಅವಳ ಸೃಷ್ಟಿಯಲ್ಲಿ ಅನೇಕ ಕತೆಗಾರರಿದ್ದಾರೆ, ಉತ್ತಮ ಕತೆ ಬರೆಯುವವರಿದ್ದಾರೆ.